ಹರೇ ಕೃಷ್ಣ ಎಲ್ರಿಗೂ, ರಾಧೆ ರಾಧೆ. ನಾವಿವಾಗ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತ ಆಗಿರ್ಬೋದು, ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಯಾರೋ ನಿಮ್ಗೆ ಗೊತ್ತಿರೋರು, ಇವ್ರೇನು ಮಾಡ್ತಾರೆ, ನಾನು ಅಷ್ಟು ಜಪ ಮಾಡಿದೆ, ಇಷ್ಟು ಜಪ ಮಾಡಿದೆ ಒಂದು ನಿಮಿಷದಲ್ಲಿ. ನಾನೀಗ ಈಗ ತಾನೇ ಒಂದು ಸ್ವಲ್ಪ ನೋಡಿದೆ ವಿಡಿಯೋನ, ತುಂಬ ವಿಡಿಯೋಸ್ ನಂಗೆ ಬಂತು. ಒಂದು ನಿಮಿಷದಲ್ಲಿ ಸಾವಿರ ಸರ್ತಿ ರಾಧೆ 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 ಈ ರೀತಿ ಜಪ ಮಾಡ್ತಾಯಿದ್ದೀನಿ ನಾನು. ಎರಡು ನಿಮಿಷಕ್ಕೆ ಎರಡು ಸಾವಿರ ಜಪ ಮಾಡ್ತಾಯಿದ್ದೀನಿ. ಅವರು ಕೌಂಟ್ ಬೇರೆ ಮಾಡಿದ್ದಾರೆ, ಒಂದು ಕೋಟಿ ಅರವತ್ತು ಲಕ್ಷ ಇಷ್ಟು ಜಪ ಮಾಡಿದ್ದೀನಿ ನಾನು ರಾಧೆ ಜಪ ಅಂತ. ಎಲ್ರಿಗೂ ನಮಸ್ಕಾರ. ಈ ರೀತಿ ಜಪವನ್ನು ಈ ರೀತಿ ಕೌಂಟ್ ಮಾಡ್ತಾ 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 ಇದ್ದರೆ ನಮ್ಮ ಗಮನ ರಾಧೆಯ ಮೇಲೆ ಹೋಗೋದಿಲ್ಲ, ಆ ಕೌಂಟ್ ಮೇಲೆ ಹೋಗುತ್ತೆ. ನಮ್ಮ ಕರ್ಮಗಳು ಪಾಪಗಳು ಸುಡೋದಿಲ್ಲ ರಾಧಾ ಜಪದಿಂದ. ಪಾಪಗಳನ್ನು ನಾವು ಜಾಸ್ತಿ ಮಾಡ್ಕೊತೀವಿ. ರಾಧೆ ಅನ್ನೋ ಒಂದು ಉಚ್ಚಾರ ಮಾಡೋದಕ್ಕೆ ನಮಗೆ ಏಳೇಳು ಜನ್ಮದ ಪುಣ್ಯ ಇದ್ದರೆ ಮಾತ್ರ ರಾಧಾ ಜಪ ಮಾಡ್ತೀವಿ ನಾವು. ನಾವು ಎಷ್ಟು ನೋವಿದ್ರೂ ಕೂಡ, ನಾವು ಎಷ್ಟು ಬೇಜಾರಿದ್ರೂ ಕೂಡ, ಸಮಸ್ಯೆ ಇದ್ದರೂ ಕೂಡ ರಾಧಾ ಅಂದರೆ ಸಾಕು, ಪ್ರೀತಿಯಿಂದ ತನ್ನ ತಾಯಿ ತನ್ನ ಮಗು ಕರೆದ್ರೆ ಸಾವಿರ ಸರಿ ಕರೆಯೋ ತನಕ ಇಡ್ಸ್ಕೊಳ್ಳೋದೇ ಇಲ್ಲ. ಪ್ರೀತಿಯಿಂದ ಅಮ್ಮ ಅಂತ ಕರೆದ್ರೆ ಹೇಗೆ ಬರ್ತಾಳೋ ಹಾಗೆ ರಾಧೆ ಕೂಡ ಒಂದು ಸರ್ತಿ ರಾಧೇ ಅಂತ ಕರೆದ್ರೆ ಸಾಕು, ಎಲ್ಲಿದ್ದರೂ ಓಡಿ ಬರ್ತಾಳೆ. ಆದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾಮಸ್ಮರಣೆ ಮಾಡೋದು ಅಂದರೆ ಲಕ್ಷ ಲಕ್ಷ ನಾಮಸ್ಮರಣೆ ಮಾಡಿದೆ ನಾನು, ಆ ಸಂಖ್ಯೆಗಳ ಬಗ್ಗೆ ಮಾತಾಡ್ತಾರೆ ಹೊರತು ಭಗವಂತನ ಬಗ್ಗೆ ಮಾತಾಡೋದೇ ಇಲ್ಲ. ಜಪದ ಅಂತರಾಳ ಯಾಂತ್ರಿಕತೆ ಆಗಿರುತ್ತೆ, ಭಾವನೆ ಇರೋದೇ ಇಲ್ಲ. ಒಂದು ಸರ್ತಿ ಪ್ರೀತಿಯಿಂದ ಕರೆಯೋದು ಭಾವನೆಯೇ ಇರೋದಿಲ್ಲ. ನಾನು ಇಷ್ಟು ಸರ್ತಿ ಕರೆದೆ, ಅಷ್ಟು ಸರ್ತಿ ಕರೆದೆ, ಆ ಥರ ಆಗುತ್ತೆ. ನಾವಿವಾಗ ಒಂದು ಪುರಾಣಗಳ ಉದಾಹರಣೆಯನ್ನು ತೆಗೆದುಕೊಳ್ಳೋಣ, ಇತಿಹಾಸ ನೋಡೋಣ. ದ್ರೌಪದಿ ವಸ್ತ್ರಾಭರಣದ ಸಮಯದಲ್ಲಿ ಕೋಟಿ ಜಪ ಮಾಡೋದಿಲ್ಲ ಅಲ್ಲಿ. ಅವಳು ಸಂಪೂರ್ಣ ಕೃಷ್ಣನಿಗೆ ಶರಣಾಗತಿ ಆಗ್ಬಿಟ್ಟು ಕೃಷ್ಣನಿಗೆ ಶರಣಾಗತಿ ಆಗ್ಬಿಟ್ಟು ಏನು ಮಾಡ್ತಾಳೆ ಅಂತ ಅಂದರೆ, ಒಂದೇ ಸರ್ತಿ ಸಂಪೂರ್ಣ ಕಣ್ಣೀರಾಗ್ತಾ ಕೈಯನ್ನು ಮೇಲೆ ಕೆತ್ತಿಟ್ಕೊಂಡು ಕೃಷ್ಣ ಅಂತ ಕರೀತಾಳೆ. ಆ ಒಂದು ಕರೆಗೆ ಜಗತ್ತನ್ನೇ ಆಳುವವನು ಓಡಿ ಬರ್ತಾನೆ ಕೃಷ್ಣ. ಹಾಗೆ ಶಬರಿ ಕೂಡ ಹಣ್ಣುಗಳನ್ನು ಕೊಡುವಾಗ ಮಂತ್ರಗಳನ್ನು ಓದಲಿಲ್ಲ. ಅವಳ ಪ್ರತಿಯೊಂದು ಉಸಿರು ರಾಮಮಯವಾಗಿರುತ್ತೆ. ಇಲ್ಲಿ ಮುಖ್ಯವಾಗಿದ್ದು ಭಾವನೆ, ಸಂಖ್ಯೆ ಅಲ್ಲ.
ಪ್ರದರ್ಶನ ಮತ್ತು ಅಹಂಕಾರ. ಯಾವಾಗ ನಾವು ಇಷ್ಟು ಲಕ್ಷ ಜಪ ಮಾಡ್ತೀವಿ ಅಂತ ಕೂಗಿ ಕೂಗಿ ಹೇಳ್ತೀವಿ, ಅಲ್ಲಿ ಗೊತ್ತಿಲ್ಲದಂತೆ ನಾನು ಅನ್ನೋ ಅಹಂಕಾರ ಬಂದ್ಬಿಡುತ್ತೆ. ಭಕ್ತಿ ಎಂಬುದು ಗುಪ್ತವಾಗಿರಬೇಕು. ಅದು ನಿಮ್ಮ ಮತ್ತು ನಿಮ್ಮ ಕೃಷ್ಣನ ನಡುವಿನ ರಹಸ್ಯ ಪ್ರೇಮದ ಸಂಭಾಷಣೆ ಆಗಿರಬೇಕು. ಪಕ್ಕದ ಮನೆಯವರು ಜಾಸ್ತಿ ಮಾಡಿದ್ರು ಅಂತ ನೀವು ಸ್ಪರ್ಧೆಗೆ ಬಿದ್ದರೆ ಅದು ಆಧ್ಯಾತ್ಮವಾಗೋದಿಲ್ಲ, ಅದು ಬಿಸ್ನೆಸ್ ಆಗಿಬಿಡುತ್ತೆ. ಕೃಷ್ಣ ಕೇಳುವುದು ನಿಮ್ಮ ಸಮಯವನ್ನಲ್ಲ, ನಿಮ್ಮ ಸಮರ್ಪಣೆಯನ್ನು. ನನ್ನ ಒಂದು ವೈಯಕ್ತಿಕ ಒಂದು ಅನುಭವವನ್ನು ನಾನಿಲ್ಲಿ ಹೇಳ್ಕೊಳ್ತೀನಿ. ನನ್ನ ಜೀವನದಲ್ಲೂ ಸುನಾಮಿ ಅಂತ ಕಷ್ಟಗಳು ಬಂದವು, ಸಾಲದ ಹೊರೆ ಬಂತು, ಆರೋಗ್ಯದ ಏರುಪೇರಾಯಿತು, ಮನೆಯಲ್ಲಿ ಜಗಳಗಳುಂಟಾಯಿತು, ಸಾಂಸಾರಿಕ ಜಗಳಗಳುಂಟಾಯಿತು. ಇವೆಲ್ಲವನ್ನ ಇದ್ದಾಗ ನಾನು ಅಂತಹ ಒಂದು ಕಷ್ಟವನ್ನು ನಡುವೆ ಕೂಡ ಶಾಂತವಾಗಿದ್ದೀನಿ. ಯಾಕಂದರೆ ನಾನು ಕೃಷ್ಣ ಮತ್ತು ರಾಧರ ರಾಧಾನಾಮವನ್ನು, ಕೃಷ್ಣನಾಮವನ್ನು ಜಪ ಮಾಡ್ತೀನಿ. ಕೋಟಿ ಕೋಟಿ ಜಪ ಮಾಡಿಲ್ಲ, ಆದರೆ ಪ್ರತಿ ಉಸಿರಾಟದಲ್ಲೂ ಕೂಡ ರಾಧಾ ಕೃಷ್ಣ ಅನ್ನೇ ಅಂತಲೇ ಉಸಿರಾಡ್ತೀನಿ ನಾನು. ಯಾಕಂದರೆ ಆ ಒಂದು ಜಪ ನನ್ನನ್ನು, ಆ ಇಬ್ಬರೂ ಕೂಡ ನನ್ನನ್ನು ಕೈ ಹಿಡಿದು ತುಂಬ ಮೇಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ನಂಬಿಕೆ ಅದೇ, ನನ್ನ ಭಾವನೆ ಅದೇ. ನಿಮಗೇನು ಅರ್ಥ, ನಾನಿಲ್ಲಿ ನಿಮಗೆ ನಿಮ್ಮ ಒಂದು ಜಪಕ್ಕೆ ಅವಮಾನ ಆಗಲಿ ಅಥವಾ ಇನ್ನೇನೋ ನಾನು ಕೀಳ್ಮಟ್ಟದಾಗ ಮಾತಾಡ್ತಾ ಇಲ್ಲ. ನಾವು ಧ್ಯಾನವನ್ನೇ ಆಗಲಿ ಜಪವನ್ನೇ ಮಾಡುವಾಗ ನಾವು ಯಾವುದ್ರ ಕಡೆ ಏಕಾಗ್ರತೆ, ಯಾವ ಭಾವನೆಯಲ್ಲಿ ಇರ್ತೀವಿ ಅನ್ನೋದನ್ನು ತುಂಬ ಮುಖ್ಯ ಆಗಿರುತ್ತೆ. ನಾವು ಪೂಜೆ ಮಾಡುವಾಗ್ಲೂ ಅಷ್ಟೇ, ನಾವು ಒಂದು ಅಷ್ಟು ಹೂ ತೊಗೊಂಬಂದೆ, ಅವ್ರ ಮನೆಯಿಂದ ಹೂ ಕಿತ್ಕೊಂಬಂದೆ, ಇವ್ರ ಮನೆಯಿಂದ ಹೂ ಕಿತ್ಕೊಂಬಂದೆ, ಅಷ್ಟು ದುಡ್ಡು ಕೊಟ್ಟು ಹೂ ತೊಗೊಂಬಂದೆ, ಆ ಗಂಧದ ಕಟ್ಟಿ ಹಚ್ಚಿದೆ, ಬೇಡ. ನೀವು ಮಾನಸಿಕವಾಗಿ ಭಗವಂತನನ್ನು ಪೂಜೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಲಕ್ಷ ಲಕ್ಷ ಹೂವುಗಳನ್ನು ಹಾರವನ್ನು ಹಾಕಿ, ಬೆಳ್ಳಿ ಬ ಬೆಳ್ಳಿಯ ಬಂಗಾರದ ಪಾತ್ರೆಗಳಿಂದ ಅವನಿಗೆ ಅಭಿಷೇಕವನ್ನು ಮಾಡಿ, ಅವನನ್ನು ಆ ಸಿಂಹಾಸನದಲ್ಲಿ ಕೂರಿಸಿ. ಆ ಒಂದು ಭಾವನೆ ಮುಖ್ಯ ಆಗಿರುತ್ತೆ ಹೊರತು ನೀವು ಸರಳವಾಗಿ ಏನು ಪೂಜೆ ಮಾಡ್ತೀರಾ ಅದು ಭಗವಂತನಿಗೆ ತುಂಬ ಪ್ರೀತಿ ಇರುತ್ತೆ. ನೀವು ಇಂಥ ಪ್ರೀತಿಯನ್ನು ಭಗವಂತ ನೋಡ್ತಾನೆ. ನಾವು ಜಪ ಮಾಡೋದು ನಮ್ಮ ಮನಸ್ಸಿನ ಶಾಂತಿಗಾಗಿಯೇ ಹೊರತು ಇತರರಿಗೆ ತೋರಿಸಿಕೊಳ್ಳೋದಕ್ಕೆ ಅಥವಾ ಸ್ಪರ್ಧೆ ಮಾಡೋದಕ್ಕಲ್ಲ. ನಾವು ಗಂಟೆಗಟ್ಟಲೆ ಕೂಗೋಕ್ಕಿಂತ ಕಣ್ಣು ಮುಚ್ಚಿ ಒಂದು ಬಾರಿ ಅವನನ್ನು ನೆನೆಸ್ಕೊಂಡ್ರೆ ಸಾಕು, ಭಗವಂತ ನಮ್ಮ ಹತ್ರ ಬಂದೇ ಬರ್ತಾನೆ. ಯಾವಾಗ ನಾವು ಭಗವಂತನನ್ನು ಯಾವ ಒಂದು ಉದ್ದೇಶವಿಲ್ಲದೆ, ಯಾವ ಒಂದು ಆ ಉದ್ದೇಶಕ್ಕಾಗಿ ಈ ಉದ್ದೇಶಕ್ಕಾಗಿ ನನ್ನ ಸಾಲ ತೀರಿಸು, ನನಗೆ ಅದು ತೀರಿಸು, ನನಗೆ ಇದು ಬೇಕು, ಆ ಬಟ್ಟೆ ಬೇಕು, ಈ ಆಸ್ತಿ ಬೇಕು, ಅಂತಸ್ತು ಬೇಕು, ಈ ರೀತಿ ಅಂದ್ಕೊಂಡು ಮನಸ್ಸಲ್ಲಿ ಕೂಗಿ ಕರೆಯೋದಲ್ಲ. ಭಗವಂತ, ಇವರೆಲ್ಲರಲ್ಲೂ ನೀನಿದೆಯಾ, ಇವರೆಲ್ಲರಲ್ಲೂ ನೀನೇ ಇದ್ಕೊಂಡು ನೀನೇ ನನ್ನನ್ನು ಸರಿ ಮಾಡು. ಸಾಲ ಕೊಟ್ಟಾಗಲೂ ಅವರಲ್ಲೂ ನೀನೇ ಇದ್ದೆ, ವಾಪಸ್ ಈಗ ಅವ್ರು ಸಾಲ ಕೇಳ್ತಾ ಇದ್ದಾರೆ ಅಂದರೆ ಅವರಲ್ಲೂ ನೀನೇ ಎತ್ಕೊಂಡು ಕೇಳ್ತಾ ಇದೆಯಾ. ಅದೇ ಥರ ನೀನೇ ಸಾಲಗಾರರನ್ನು ನೀನೇ ಯಾವುದೋ ರೂಪದಲ್ಲಿ ಬಂದು ನೀನೇ ತೀರಿಸ್ಕೋ, ನನಗಿಲ್ಲಿ ಏನೂ ಇಲ್ಲ, ನೀನೊಂದು ನನ್ನನ್ನು ಯಂತ್ರವಾಗಿ ಬಳಸ್ಕೋ, ನನ್ನ ಹತ್ರ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿಸು ಅಂತ ಹೇಳ್ಕೊಂಡು ಎಲ್ಲವನ್ನ ಭಗವಂತನಿಗೆ ಅರ್ಪಿಸ್ಬಿಡಿ. ನಾನು ಅಷ್ಟು ಕೋಟಿ ಜಪ ಮಾಡಿದೆ, ಇಷ್ಟು ಲಕ್ಷ ಜಪ ಮಾಡಿದೆ, ನಂಬರ್ಗಳ ಮೇಲೆ ಗಮನವನ್ನು ಹರಿಸೋ ಬದಲು ಭಗವಂತನ ಮೇಲೆ ಭಗವಂತನ ಮೇಲೆ ನೀವು ಗಮನವನ್ನು ಹರಿಸಿ. ಕೊನೆಯದಾಗಿ ಒಂದು ಮಾತು, ದಿನಕ್ಕೆ ಹತ್ತು ಸಾವಿರ ಜಪ ಮಾಡಿ ಮನಸ್ಸಿನಲ್ಲಿ ದ್ವೇಷ ಇಟ್ಕೊಂಡು ದಿನಕ್ಕೆ ಅಷ್ಟು ಜಪ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿ ಯಾವುದೇ ಬದಲಾವಣೆಯೇ ಆಗದೆ, ನಾವು ನೋವು ಕಡಿಮೆ ಮಾಡಿಕೊಳ್ಳದೆ, ನಾವು ಶಾಂತ ರೀತಿಯಲ್ಲಿ ವರ್ತನೆಯೇ ಮಾಡದೇ ಇದ್ದಾಗ, ನಮ್ಮಲ್ಲಿ ಏನೂ ಬದಲಾವಣೆಯೇ ಆಗದೇ ಇದ್ದಾಗ ನಮಗೆ ಹೆಂಗೆ ಜಪ ವರ್ಕ್ ಆಗುತ್ತೆ ಅಲ್ವಾ? ನಾವು ಜಪ ಮಾಡ್ತಾ ಇದ್ದಾಗ ನಮ್ಮಲ್ಲಿ ಏನಾದರೂ ಬದಲಾವಣೆ ಆಗ್ತಾ ಇದೆಯಾ? ನಮಗೆ ಶಾಂತಿ ಸಿಗ್ತಾ ಇದೆಯಾ? ನೆಮ್ಮದಿ ಸಿಗ್ತಾ ಇದೆಯಾ? ನಮ್ಮಿಂದ ಬೇರೆ ಯಾರಿಗೂ ನೋವು ಸಿಕ್ ಕೊಡ್ತಾ ಇಲ್ವಾ? ನಾವು ನಾವು ಯಾವುದೇ ನೋವನ್ನು ಸ್ವೀಕಾರ ಮಾಡ್ತಾ ಇಲ್ವಾ? ನಾವು ಯಾವಾಗಲೂ ಆನಂದವಾಗಿದ್ದೀವಾ? ಈ ಥರ ನಿಮ್ಮಲ್ಲಿ ಏನಾದರೂ ಬದಲಾವಣೆ ಬಿ ಇತ್ತು ಅಂದರೆ ನಿಮ್ಮ ಜಪ ಸಿದ್ಧಿ ಆಗ್ತಾ ಇದೆ, ಸಾರ್ಥಕ ಆಗ್ತಾ ಇದೆ ಅಂತ ಅರ್ಥ. ದಿನಕ್ಕೆ ಹತ್ತು ಬಾರಿ ಪ್ರೀತಿಯಿಂದ ಕರೆದ್ರೂ ಸಾಕು. ಇರುವ ನಾಲ್ಕು ಜನರಲ್ಲಿ ಕೃಷ್ಣನನ್ನು ಕಂಡ್ರೆ ಸಾಕು, ಆ ಹತ್ತು ಬಾರಿ ಜಪವೇ ಕೋಟಿ ಜಪಕ್ಕೆ ಸಮನಾಗುತ್ತೆ. ಸಂಖ್ಯೆ ಹಿಂದೆ ಓಡಬೇಡಿ, ಸಾನ್ನಿಧ್ಯದ ಹಿಂದೆ ಹೋಗಿ. ನಿಮ್ಮ ಮನಸ್ಸು ಶಾಂತವಾಗಿದ್ದರೆ ಮಾತ್ರ ನೀವು ಕೃಷ್ಣನ ಕೊಳಲಿನ ನಾದವನ್ನು ನಾದವನ್ನು ಕೇಳಲು ಸಾಧ್ಯ. ರಾಧೇ ರಾಧೇ. ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಕೃಷ್ಣ.